ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಬೀದರ್ಗೆ ಆಗಮಿಸಿದರು. ಬೀದರ್ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಭಗವಂತ್ ಖೂಬಾರ್ ಅವರ ಪರವಾಗಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಪ್ರಚಾರ ಮಾಡಲು ಇಂದು ಬೀದರ್ಗೆ ಆಗಮಿಸಿದರು. ಬೀದರ್ ಜಿಲ್ಲೆಯ ಔರಾ ತಾಲೂಕಿನಲ್ಲಿಯೂ ಸಹ ಇಂದು ಪ್ರಚಾರ ನಡೆಸಿದರು. ಹಾಗೆ ಬೀದರ್ ದಕ್ಷಿಣ ಕ್ಷೇತ್ರದ ಮನ್ನೇಕೇಳಿ ಯಲ್ಲಿ ಒಂದು ಪ್ರಚಾರವನ್ನು ನಡೆಸಿದರು. ಹಾಗೆ ಬೀದರ್ ನಗರದಲ್ಲಿ ಮರಾಠ ಸಮುದಾಯದ ಮುಖಂಡರೊಂದಿಗೆ ಸಭೆಯನ್ನು ನಡೆಸಿದರು. ಬೀದರ್ ನಗರದ SRS function ಹಾಲ್ನಲ್ಲಿ ಮರಾಠ ಸಮುದಾಯದ ಮುಖಂಡರೊಂದಿಗೆ ಸಭೆಯನ್ನು ನಡೆಸಿ ಮರಾಠ ಸಮುದಾಯದ ಮುಖಂಡರ ಬೇಡಿಕೆಗಳನ್ನು ಈಡೇರಿಸುವ ಆಶ್ವಾಸನೆಯನ್ನು ನೀಡಿದರು. ಮರಾಠ ಸಮುದಾಯದ ಮುಖಂಡರ ಬೇಡಿಕೆ ಏನಿತ್ತು ಅಂದರೆ, ನಮಗೆ ಸಣ್ಣ ಪುಟ್ಟ ಬೇಡಿಕೆ ಎಲ್ಲ ಈಡೇರಿಸಿದು ತಾವು. ಈ ಬೇಡಿಕೆ ಯಾರಿಂದಲೂ ಈಡೇರಿಸುವುದಕ್ಕೆ ಆಗುವುದಿಲ್ಲ, ಇದು ಬರೀ ನಿಮ್ಮಿಂದಲೇ ಮಾತ್ರ ಎಂದು ಸಮುದಾಯದ ಮುಖಂಡರುಗಳು BS ಯಡಿಯೂರಪ್ಪನವರಿಗೆ ತಿಳಿಸಿದರು. ಅವರ ಬೇಡಿಕೆ ಏನು ಎಂದರೆ, ನಮಗೆ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಯಾವುದೇ ರೀತಿಯ ಸವಲತ್ತು ಸಿಗ್ತಾ ಇಲ್ಲ. ಬೇರೆಯವರಿಗೆ, ಬೇರೆ ಸಮುದಾಯದವರಿಗೆ ಎಲ್ಲ ರೀತಿಯ ಸೌಕರ್ಯಗಳು ಸಿಗ್ತಾ ಇದೆ, ನಮಗೆ ಯಾವುದೇ ರಿಸರ್ವೇಶನ್ ಸಿಗ್ತಾ ಇಲ್ಲ. ನಾವು ಬರೀ ಮತ ಹಾಕೋದಕ್ಕಷ್ಟೇ ಆಗಿದ್ದೀವಿ ಅನಿಸ್ತಾ ಇದೆ. ಅದಕ್ಕೆ ಬೇಸರ ವ್ಯಕ್ತಪಡಿಸ್ತಾ ಇದೆ. ಆ ಬೇಸರಕ್ಕೆ ಇಂದು BS ಯಡಿಯೂರಪ್ಪನವರು ಶ್ರದ್ಧಾಂಜಲಿ ಹಾಡುತ್ತೇನೆ ಎಂದು ಆಶ್ವಾಸನೆ ಸಭೆಯಲ್ಲಿ ನೀಡಿದರು. ಈ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ಭಗವಂತ್ ಖೂಬಾ, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಹುಮ್ನಾಬಾದ್ ಶಾಸಕರಾದ ಸಿದ್ದು ಪಾಟೀಲ್, ಬಸವ ಕಲ್ಯಾಣ್ ಶಾಸಕರಾದ ಶರಣು ಸಲ್ಗರ್, ಬೀದರ್ ಜಿಲ್ಲಾಧ್ಯಕ್ಷರಾದಂತಹ ಸೋಮನಾಥ್ ಪಾಟೀಲ್, ದೀಪಕ್ ಪಾಟೀಲ್ ಸೇರಿದಂತೆ ಮರಾಠ ಸಮುದಾಯದ ಮುಖಂಡರುಗಳು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಮ್ಯಾಕ್ಸಿಮಮ್ ಸಣ್ಣ ಪುಟ್ಟ ಡಿಮಾಂಡ್ ನಮ್ ಫುಲ್ಫಿಲ್ ಆಗಿದ್ದಾವೆ. ನಮಗೆ ಇಷ್ಟ ವಿನಂತಿ ಇದೆ, ನಮ್ಮ ಸಮಾಜದಿಂದ ಕಳಕಳಿ ವಿನಂತಿ ಇದು. ಒಂದೇ ಒಂದು ಡಿಮಾಂಡ್ ಇದೆ, ದೊಡ್ಡ ಡಿಮಾಂಡ್. ನಮಗೆ ಯಾವುದೇ ಕ್ಯಾಟಗರಿ ರಿಸರ್ವೇಶನ್ ನೀವು ಕೊಡಿಸ್ಬೇಕಂತ ನೀವು ಇರಸ್ತರ ನಮ್ದು ಇದು ಅಂತಿಮ ಇಚ್ಛೆ ಇದೆ ನಮ್ದು. ನೀವೇ ಮಾಡಿದ್ರು ಆಯ್ತದ, ಬೇರೆ ಆಗೋ ಸಾಧ್ಯನೇ ಇಲ್ಲ. ಇದು ನಾನು ಬರ್ದು ಹೇಳ್ತೀನಿ, ನೀವು ಮಾಡಿದ್ರೆ ಆಯ್ತದಪ್ಪ ಅವ್ರೆ, ಬೇರೆ ನಿಂದ ಆಗಾದೇ ಆಗಲ್ಲ. ಮರಾಠ ಸಮಾಜಕ್ಕೆ ನಮ್ಮ ರಿಸರ್ವೇಶನ್ ಕೊಡ್ಬೇಕಂದ್ರೆ ಯಡಿಯೂರಪ್ಪ ಅವರೇ ಕೊಡ್ಬೇಕಾಯ್ತದ.
ನಮ್ಮ ಸರ್ಕಾರ, ಹೊಸ ಸರ್ಕಾರ ಬಂದ್ರ ವಿಜೇಂದ್ರ ಸಾಹೇಬರ ನೇತೃತ್ವದಲ್ಲಿ ನಾವೆಲ್ಲರೂ ಮುಂದೆ ಹೋಗ್ತೇವೆ. ವಿಜೇಂದ್ರ ಸಾಹೇಬ್ ಕಲ್ಯಾಣ ಬಂದಿದ ಮೇಲೆ ನೀವು ಘೋಷಣೆ ಆಯ್ತು. ಮರಾಠ ಸಮಾಜ ಮೀಟಿಂಗ್ದಾಗೆ ಕಲ್ಯಾಣ ಬಂದರು, ಹಾಗೆ ಆಗೋದು ನಮ್ ಘೋಷಣೆ ಆಯ್ತು. ಇದು ಎಲ್ಲರಿಗೆ ಗೊತ್ತಿದೆ.
ನಾವು ಬಿಚ್ಚ ಮನಸ್ಸಿಂದ ತಮ್ಮೆದುರಿಗೆ ಕೆಲವು ಮಾತುಗಳಿಗೆ ಆಡ್ತಾ ಇದ್ದೀನಿ. ತಾವು ಮುಖ್ಯಮಂತ್ರಿ, ತಮ್ಮ ಸರ್ಕಾರ ಇದ್ದಾಗ ನಮ್ಮ ಸಮಾಜಕ್ಕೆ ತಮ್ಮ ಕೊಡುಗೆ ಇದೆ, ಬಹಳ ಕೊಡುಗೆ ಕೊಟ್ಟಿರಿ. ಅದಕ್ಕ ತಮಗೆ ನಾವು ಅಭಿನಂದನೆ ಸಲ್ಲಿಸುತ್ತೇವೆ. ಮತ್ತು ಮುಂದೆ ಕೂಡ ನಮಗ ಏನಾಗಿದೆ, ಒಂದು ಮಿಸ್ಟೇಕ್ ಆಗಿದೆ ನಮ್ಮ ಸಮಾಜಕ್ಕ. ನಾವು ಪಕ್ಷದಲ್ಲಿ ನಮಗೆ ಯಾವ ಸ್ಥಾನಮಾನ ಸಿಗ್ತಾ ಇಲ್ಲ ಸರ್. ತಾಲೂಕಿನಲ್ಲಿಲ್ಲ, ಜಿಲ್ಲೆಯಲ್ಲಿಲ್ಲ, ಕೇಂದ್ರದಲ್ಲಿ, ರಾಜ್ಯದಲ್ಲಿಲ್ಲ, ಸರ್ಕಾರ ಕೇಂದ್ರದಲ್ಲಿಲ್ಲ, ಎಲ್ಲೂ ಪಕ್ಷದಲ್ಲಿ ನಮಗೆ ಸ್ಥಾನಮಾನ ಇಲ್ಲ. ಎರಡನೇದು, ಸರ್ಕಾರದಲ್ಲಿ ಕೂಡ ನಮಗೆ ಯಾವ ಸ್ಥಾನಮಾನ ಸಿಗ್ತಾ ಇಲ್ಲ. ಆದ್ರೆ ಸಮಾಜ ಹ್ಯಾಂಗ್ ಮುಂದೆ ಬರ್ಬೇಕು ಸರ್, ನಾವು ಹೇಳ್ಬೇಕು. ನಮಗೆ ದುಃಖ ಬಹಳ ಇದೆ, ನಿಮ್ಗೆ ಎದುರು ದುಃಖ ವ್ಯಕ್ತಪಡಿಸಬೇಕಾಗಿದೆ. ಇವತ್ತು ನಮಗೆ ಬಹಳ ದುಃಖವಿದೆ. ನಮ್ಮ ಸಮಾಜ ಅಭಿವೃದ್ಧಿ ಆಗ್ಬೇಕಾದ್ರೆ ಸರ್ಕಾರದಲ್ಲಿ ಭಾಗಿಯಾಗಬೇಕಾಗ್ತದ.
ವೇದಿಕೆ ಮೇಲಿರುವಂಥ ಮುಖಂಡರು ಈಗ ತಾನೇ ಮಾತಾಡಬೇಕಾದ್ರೆ ಮರಾಠ ಸಮಾಜಕ್ಕೆ ಸರಿಯಾದ ಸ್ಥಾನಮಾನಗಳು ಸಿಗಲಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಮುಂದೆ ಬರೋ ದಿವಸಗಳಲ್ಲಿ ಅದು ಯಾವ ರೀತಿ ಸ್ಥಾನಮಾನ ಕೊಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೇನೆ ಅಂತ ಭರವಸೆಯನ್ನು ಈ ಮೂಲಕ ನಿಮಗೆ ಕೊಡ್ತಾ ಇದ್ದೀನಿ. ಬಂಧುಗಳೇ, ನಾವು ಮೊದಲು ಭಾರತೀಯರು. ಕರ್ನಾಟಕದಲ್ಲಿ ನೆಲೆಸಿರುವ ಮರಾಠರು ಮತ್ತು ಕನ್ನಡಿಗರು ಅಣ್ಣ ತಮ್ಮಂದಿರಂತೆ ಇರುವಂಥವ್ರು. ಎರಡೂ ಸಮುದಾಯಗಳ ನಡುವೆ ಯಾವ ವ್ಯತ್ಯಾಸನೂ ಇಲ್ಲ. ನಾನು ಮುಖ್ಯಮಂತ್ರಿಯಾಗಿದ್ದಾಗ ಮರಾಠ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ.
ಕೇಳಿಸಿಕೊಳ್ಳುವಂತ ಪ್ರಯತ್ನವೂ ಕೂಡ ಮಾಡಲಿಲ್ಲ. ಇದನ್ನ ಚರ್ಚೆಗೆ ತರಬೇಕಲ್ಲ ಇವಾಗ ನಾವೆಲ್ಲರೂ. ಬೈ ಎಲೆಕ್ಷನ್ ಅಲ್ಲಿ MG ಬಳಿಯವರು ನಮ್ಮ ಪಕ್ಷಕ್ಕೆ ಬಂದ ಮೇಲೆ ಬಸವ ಕಲ್ಯಾಣದಲ್ಲಿ ಶಿವಸೃಷ್ಟಿಯನ್ನ, ಶಿವಾಜಿ ಪಾರ್ಕ್ ಅನ್ನ ನಿರ್ಮಾಣ ಮಾಡಲಿಕ್ಕೆ 10 ಎಕರೆ ಜಮೀನು, ಇವತ್ತು ಆ ಜಮೀನು ಎಂತ ಒಳ್ಳೆ ಜಾಗದಲ್ಲಿದೆ ಅನ್ನುವಂಥದ್ದನ್ನ ನಾನು ಹೇಳಬೇಕಾಗಿಲ್ಲ. ಇವತ್ತು ಶರಣು ಸಲಗರ ನಾನು ಕುಂತೆ ಅಗದಿ ಒಳ್ಳೆ ಜಾಗದಾಗ 10 ಎಕರೆ ಜಮೀನು ಸಿಕ್ಕಿದೆ ಇವತ್ತು. ಹಾಗಾದ್ರೆ ಕಾಂಗ್ರೆಸ್ನವರು ಯಾಕೆ ಕೊಡ್ಲಿಲ್ಲ? ಬೊಮ್ಮಾಯಿ ಅವರಿಂದ 10 ಕೋಟಿ ಹಣವನ್ನು ಅದಕ್ಕೆ ಮೀಸಲಿಟ್ಟಿದ್ರು. ಈಶ್ವರ ಖಂಡ್ರೆ ಅವರ ಸರ್ಕಾರ ಬಂದ ಮೇಲೆ ಹಣವನ್ನು ಯಾಕೆ ವಾಪಸ್ ತಗೊಂಡ್ರು? ಇವೆಲ್ಲ ಸಹಜವಾದಂತ ಪ್ರಶ್ನೆಗಳನ್ನ ಸಮಾಜದಲ್ಲಿ ಚರ್ಚೆ ಮಾಡಬೇಕಾಗ್ತದೆ. ಒಂದು ಕಡೆ ಪಕ್ಷದಲ್ಲಿ ನಿಮ್ಮ ಹಕ್ಕನ್ನು ಮಂಡಿಸಲಿಕ್ಕೆ ನಿಮಗೆ ಹಕ್ಕಿದೆ.
ರಾಜಕೀಯದಲ್ಲಿ ತುಲನೆ ಮಾಡಿ ನೋಡಬೇಕಾಗ್ತದೆ. ಕಾಂಗ್ರೆಸ್ನವರು ಇಲ್ಲಿಯವರೆಗೆ ಒಬ್ಬ ಒಬ್ಬರನ್ನ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರನ್ನಾಗಿ ಮಾಡಲಿಲ್ಲ. ಜನತಾ ಪಕ್ಷ ಅನಿಲ್ ಭುಷಾರ್ ಅವರನ್ನು ಜಿಲ್ಲಾ ಪಂಚಾಯತಿನ ಅಧ್ಯಕ್ಷರನ್ನಾಗಿ ಮಾಡಿತು. ನಮ್ಮ ಪಕ್ಷ ಬಾಬುರಾವ್ ಕಾರ್ಬಾರಿ ಮತ್ತು ಪದ್ಮಾಕರ್ ಪಾಟೀಲ್ರನ್ನ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರನ್ನಾಗಿ ಮಾಡಿದ್ರು.
SRS function ಹಾಲ್ನಲ್ಲಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಯಡಿಯೂರಪ್ಪ ಸಾಹೇಬರಿಗೆ ಸನ್ಮಾನಿಸಲಾಯಿತು. ಹಾಗೂ ಇದಕ್ಕಿಂತ ಮುಂಚೆನೂ ನಮ್ಮ ಸಮಾಜದ ಎಲ್ಲ ಮುಖಂಡರು ಪ್ರತಿಯೊಂದು ಕ್ಷೇತ್ರದಿಂದ ಬಂದು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಬರುವ ಮರಾಠ ಎಲ್ಲೆಲ್ಲಿ ನಮ್ಮ ಪಾಪ್ಯುಲೇಷನ್ ಇದೆ ಎಲ್ಲ ತಾಲೂಕಿನಿಂದ ನಮ್ಮ ಎಲ್ಲ ಪ್ರಮುಖರು ಬಂದು ವಿಚಾರ ವಿನಿಮಯ ಮಾಡಿ ಲಾಸ್ಟ್ ಟೈಮೇ ನಾವು BJP ಪಾರ್ಟಿಗೆ ಬೆಂಬಲವನ್ನು ಸೂಚಿಸಿದ್ದೇವೆ. ನಮ್ಮ ಸಮಾಜದಲ್ಲಿ ಯಾವುದೇ ಭೇದ ಭಾವ ಮತ್ತು ಆಂತರಿಕ ಸಮಸ್ಯೆಗಳು ಏನೂ ಇಲ್ಲ. ಅದಕ್ಕೆ ಸುಮ್ಮನೆ ಕೆಲವೊಬ್ಬರು ಯಾರಿಗೆ ಏನು ಸಿಕ್ಕಿಲ್ಲ ಅಂಥವರು ಸಮಾಜದ ಹೆಸರು ಬದನಾಮ್ ಮಾಡಿ ಅವ್ರವ್ರು ಓಡಾಡ್ತಾ ಇದ್ದಾರೆ. ನಾವು ಇವತ್ತು ಯಡಿಯೂರಪ್ಪ ಸಾಹೇಬ್ರಿಗೆ ಕರೆಸಿ ಇವತ್ತು ಕೇಳಿದ್ದೇವೆ. ನಾವು ಮರಾಠ ಸಮಾಜ ಇದಕ್ಕಿಂತ ಮುಂಚೆ ಹಿಡಿದು BJP ಜೊತೆ ಇದೆ, ಮುಂದಿನ BJP ಜೊತೆ ಇರ್ತೇವೆ. ನಮ್ದು ಏನು ಅನಿಸಿಕೆಗಳಿತ್ತು, ನಮ್ದು ಏನು ಡಿಮಾಂಡ್ಸ್, ಕೆಲವೊಂದು ಸ್ಮಾಲ್ ಪುಟ್ ಏನು ಡಿಮಾಂಡ್ಸ್ ಅವ, ಪೊಲಿಟಿಕಲಿ ನಮಗೆಲ್ಲ ಇನ್ವಾಲ್ವ್ಮೆಂಟ್ ಮಾಡ್ಕೋಬೇಕು, ನಮಗೆಲ್ಲ ಯಾವುದೇ ಇದರಲ್ಲಿ ಸ್ಥಾನಮಾನ ಕೊಡಬೇಕು ಅಂತ ನಮ್ದು ಏನದ ಮನೆಗೆ ವಿಚಾರ ನಾವು ವಿಚಾರ ವಿನಿಮಯ ಮಾಡಿದ್ದೇವೆ. ನಮ್ದು ಯಾವುದೂ ಭೇದ ಭಾವ ಇಲ್ಲ, ಯಾರ ಬಳಿ ಏನು ತಾರತಮ್ಯ ಮಾಡುವಂಥ ಪ್ರಶ್ನೆ ಇಲ್ಲ. ಅದರ ಸಲಕ ನಾವು ಎಲ್ಲರೂ ನಮ್ಮ ಎಲ್ಲ ಹಿರಿಯ ಮುಖಂಡರು ಕುಂತಿ ಭಗವಂತ ಖೂಬಾ ಅವರಿಗೆ ಎಲ್ಲ ಸಮಾಜ ಬಾಂಧವರು ಕುಂತಿ ಅವ್ರಿಗೆ ನಾವು 18 ಜನ ಹಾಕಿದ್ದಾರೆ.
ಹೌದು.
ಅದರಲ್ಲಿ ಲಿಂಗಾಯತರು ಎಷ್ಟು ಜನ ಇದ್ದಾರ, ಮರಾಠರು ಎಷ್ಟು ಜನ ಇದ್ದಾರ, ಅದರ್ ಕಾಸ್ಟ್ ಎಷ್ಟು ಜನ ಇದ್ದಾರ, ಅದು ಎಲ್ಲ ನೋಡ್ಬೇಕಿಲ್ಲ.
ಮರಾಠ ಒಬ್ಬರೇ सर, अभी कहना है कि मराठों को कोई टिकट नहीं मिला एमएलए का, एमएलए को टिकट नहीं दिया, कोई सरकार में कोई उनको भागे नहीं दिए, कोई पार्टी
ಸರ್, ಮರಾಠ ಸಮುದಾಯದಿಂದ ನಿಮ್
कौन नहीं दिया, कौन बोल रहे, कौन बोले, जो आदमी बोल रहे कौन बोले?
में बड़ा पोस्ट नहीं दिया, बोले तुम्हारे जो समाज को बोले
पद्माकर पाटिल बोल रहे। पद्माकर पाटिल तो खुद टिकट लेके 5000 वोट लेके गिरे ना भाई तुम। फिर तुम वो बात कौन करना, जिसको नहीं मिला उन्होंने बोलने दो। अच्छा, आपका कब है इलेक्शन के बिफोर 6 महीने आपका तैयारी रहना चाहिए। 2 टर्म में जो MP है यहाँ पर, जो केंद्र में मंत्री है, उनके सामने हमारे को टिकट कैसे मिलेगा? महाराष्ट्र में राज ठाकरे के अगर सभा हो गए तो 10 लाख लोग आते हैं, लेकिन सीट एक भी नहीं आता।
लेकिन आपके समाज अब बीजेपी के साथ देंगे।
हमारा समाज आज से नहीं, मैं पैदा होने से पहले से BJP के साथ में है, आगे भी BJP के साथ में रहता हूँ। मैं अकेले का नहीं बोल रहा हूँ, समाज का बोल रहा हूँ।
मैं समाज का ही बोल रहा हूँ सर।
ಅವರು ನಿಮ್ಮ ಸಮಾಜದವ್ರು ಇದಾರಲ್ಲ ಸರ್, ಮರಾಠ ಸಮಾಜದವ್ರು ಇದಾರಲ್ಲ ಅವರು.
तो इसलिए ಅವ್ರು ನಮ್ಮ ಸಮಾಜದವ್ರು ಇದ್ದಾರ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು.
ಅವ್ರಿಗೆ ಹಿನಾನು ನಾವು ಮನವರಿಕೆ ಮಾಡ್ಲತ್ತಿದ್ದೇವು.
ಅವ್ರ ಜೊತೆ ನೀವು ಏನು ಮಾತದು ಆಡ್ತೀರಾ ಸರ್?
ಸಮಾಜದಾಗ ಅವ್ರ ಜೊತೆ ಮಾತಾಡಿದೆವು, ಅವ್ರು ನಾವು ಫೋನ್ ತಗೋತಾ ಇಲ್ಲ.
ಸಂಧಾನ ಮಾಡ್ತೀರಾ?
ಮತ್ತು ಅವ್ರ ಹಿಂದ್ಗಡೆ ಏನರ ಒಂದು ಷಡ್ಯಂತ್ರ ಇದೆ.
ನಿಮ್ದೆಲ್ಲ ಈ ಮಾಜಿ ಮುಖ್ಯಮಂತ್ರಿಗಳೇನಾದ್ರು ಬಂದಿದ್ರಲ್ಲ, ಅವ್ರು ಏನಾದ್ರು ಅದಕ್ಕೆ ಸಂದರ್ಶನ ಏನಾದ್ರು ಮಾಡಿದ್ರ?
ಮಾಜಿ ಮುಖ್ಯಮಂತ್ರಿಗಳು ಅವ್ರ ಜೊತೆ ಸಂದರ್ಶನ ಮಾಡಿದ್ರು. ಯಾಕಂದ್ರೆ ಅವ್ರು ಬಹಿರಂಗವಾಗಿ ಒಂದು ಸತಿ ಅಭ್ಯರ್ಥಿ ಆಗಿದ್ಮೇಲೆ ವಿಷಯ ಮುಗೀತದ.
ನಾಮಾಂಕನ ಪತ್ರ ಹಾಕೋದು ತೆಗೆದು ಡೇಟ್ ಮುಗಿದ ಮೇಲೆ ಯಾಕೆ ಮಾತಾಡ್ತಾರೆ?
ಯಾಕಂದ್ರೆ ಕೇಂದ್ರ ಸಚಿವರು ಒಂದ್ ಕಡೆ ಈಗ ಇವಾಗ ಮಾತು
ಈ ವಿಷಯ ಮೇಲೆ ನಾವೇನು ಪರ್ಟಿಕ್ಯುಲರ್ ಹೆಚ್ಚಿಗೆ ಮಾತಾಡಿ.
ಇಲ್ಲ, ಭಗವಂತ ಕುಮಾರ್ ಏನಂದ್ರೆ ಇನ್ನ ಸಮಯ ಕಾಲ
ಸಮಯ ಕಾಲ ಇದೆಯಲ್ಲ.
ಇಲ್ಲ, ಅವ್ರು ಏನಲ್ಲತ್ತಾರ, ಸಮಾಜ ಒಗ್ಗಟ್ಟಾಗಿ ಇರ್ರಿ, ಚೆನ್ನಾಗಿರ್ರಿ ಅಂತ ಹೇಳತ್ತಾರ.
ಇದೆ ಇನ್ನ ಅಂತ ಅವ್ರು ಹೇಳೋದು. ಹೌದು.
ಭಗವಾನ್ ಖೂಬಾ ಸಾಹೇಬ್ರಿಗೆ ಏನಿಲ್ಲ, ಅವ್ರು ನಮ್ಮ ಜೊತೆ ಸಮಾಜ ಇದೆ ಅಂತ ಅವ್ರಿಗೆ ಗೊತ್ತಿದೆ. ಬಟ್ ಅವ್ರಿಗೂ ತಗೊಂಡ್ ನಡ್ರಿ ಅಂತ ನಮಗೆ ಹೇಳತ್ತಾರ ಅವರು, ಅವ್ರಿಗೆ ಹೇಳತ್ತಿಲ್ಲ ಬರ್ರಿ ಅಂತ.
ಓಕೆ.
भारत का चौथा स्तंभ है आपके ऊपर ही। आज जो आप लोगों को दिए, कल लोग तैयार होते हैं। इतनी शक्तिमान आप पत्रकार है और देश के लिए, इधर जिले के लिए, तुम्हारे हमारे लिए आज जो है राजकीय जो चल रहा है चुनाव के अंदर, ये जो है भारतीय जनता पार्टी का उम्मीदवार आया तो भारतवर्ष में मोदी जी बहुत ताकतवर, आने वाले समय में बहुत बड़े बड़े जो है कायदे पार करना है। इसलिए मोदी साहब के हाथ मजबूत करने के लिए भगवंत खुबा जी माजी और मंत्री, आज राज्य मंत्री है, आगे कैबिनेट मंत्री हो जाएंगे और जरूर बीदर जिले के विकास के लिए मराठा समाज के आज जो येडियूरप्पा के सामने हम प्रश्न रखे, येडियूरप्पा जी 100% आपके मांग मंजूर करता हूँ। पहले भी जो काम किए हमने तुम्हारा से भी काम किया है और हम मानते भी है काम हुआ है। कांग्रेस पार्टी से अभी तक हमारा समाज को कोई then नहीं है, इसलिए येडियूरप्पा जी का और जो है जनता पार्टी का हम आभारी है। आने वाले समय में हमारे लोगों को राजकीय पार्टी में और सत्ता में MLC और हमारा जो रिजर्वेशन है, क्या है हमारा रिजर्वेशन को मान्यता देना, ये हमारा सभी बीदर जिले के समाज मराठाओं का मांग है और ये जरूर करेंगे और हमारा संपूर्ण पाठिंबा भारतीय जनता पार्टी को रहेगा।
सर, अभी भारतीय जन सर।
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.